Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ನೋಡ್ರಿ, ಇವತ್ತಿನ ವಿಡಿಯೋದೊಳಗೆ ನಾವೊಂದು ಮನೆಯೊಳಗೆ ರಸಂ ಪುಡಿ ಮಾಡೀನಿ. ನೀವು ಅಂಗಡಿಗೆ ಹೋಗಿ ಅದು ಇದು ತೊಗೊಂಬರೋದು ಬೇಡ, ಜಾಸ್ತಿ ಖರ್ಚು ಮಾಡೋದು ಬೇಡ. ಮನ್ಯಾಗ ಸಿಗುವಂತಹ ಸಾಮಾನಿಂದನೇ ಒಂದು ರಸಂ ಪುಡಿ ನಾ ರೆಡಿ ಮಾಡೀನಿ. ನೋಡಿರಿ, ಮಳೆಗಾಲದಾಗಂತೂ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದ್ರೆ ಮಳೆಗಾಲದಾಗ ನೆಗಡಿ ಕೆಮ್ಮು ಎಲ್ಲ ಬರುತ್ತಲ್ಲ, ಇದೊಂದು ನೀವು ಮನ್ಯಾಗ ಮಾಡಿಟ್ಕೊಂಡು ನೀವು ಅಡುಗೆ ಒಳಗೆ ಉಪಯೋಗ ಮಾಡಿದ್ರಿ ಅಂದ್ರೆ ಮಳೆಗಾಲದಾಗ ಆರೋಗ್ಯ ಸಮಸ್ಯೆ ಬರಂಗಿಲ್ಲ. ನೋಡಿರಿ, ಫಸ್ಟ್ ನಾ ಏನು ಮಾಡೀನಿ ಅಂದ್ರೆ ಒಂದು ಅರ್ಧ ಚಮಚೆ ತೊಗರಿಬೇಳೆ ತೊಗೊಂಡೀನಿ. ತೊಗರಿಬೇಳೆ ಸಣ್ಣ ಉರಿ ಒಳಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೋಡಿರಿ, ಅರ್ಧ ಚಮಚೆ ಉದ್ದಿನಬೇಳೆ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿ ಹಾಕ್ಕೊಂಡಿನಿ. ಸಣ್ಣಾಗಿ ಉರಿ ಒಳಗೆ ಇದನ್ನು ಎಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಹೊತ್ತಬಾರ್ದು, ಭಾಳ ಸಣ್ಣ ಉರಿ ಒಳಗೆ ಇದೆಲ್ಲ ಫ್ರೈ ಮಾಡ್ಕೋಬೇಕು. ನೋಡಿರಿ, ಅರ್ಧ ಚಮಚೆ ಸಾಸ್ವೆ, ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚೆ ಕರಿಮೆಣಸು, ಆಮೇಲೆ ಮೆಂತ್ಯಕಾಳು ಸ್ವಲ್ಪ ಹಾಕೋರಿ, ಜಾಸ್ತಿ ಹಾಕೊಂಡ್ರೆ ಇಸ ಆಗುತ್ತೆ. ನೋಡಿರಿ, ಸ್ವಲ್ಪ ಚಕ್ಕಿ, ಆಮೇಲೆ ಸ್ವಲ್ಪ ಇಂಗು, ಆಮೇಲೆ ಪುಟಾಣಿ ಕಾಳು ಅಂತ ಹೇಳ್ತೀವಲ್ಲ ರೀ, ಅದನ್ನೊಂದು ಅರ್ಧ ಚಮಚ ಹಾಕ್ಕೊಂಡಿನಿ. ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಮತ್ತೆ ಇದನ್ನು ಕೈ ಆಡ್ಸ್ಕೊತೀನಿ. ಆಮೇಲೆ ನೋಡಿರಿ, ಒಂದು ಚಮಚ ನಾ ಧನಿಯಾ ಪುಡಿ ಹಾಕ್ಕೊತೀನಿ. ಧನಿಯಾ ಇತ್ತಂದ್ರೆ ಧನಿಯಾನು ಹಾಕೋಬೋದು. ನಾ ಒಂದು ಚಮಚ ಧನಿಯಾ ಪುಡಿ ಹಾಕ್ಕೊಂಡು ಬಿಸಿ ಮಾಡ್ಕೊತೀನಿ. ಆಮೇಲೆ ಒಂದು ದೊಡ್ಡ ಚಮಚೆಲೆ ಮೆಣಸಿನ್ಕಾಯಿ ಪುಡಿ ಹಾಕ್ಕೊತೀನಿ ರೀ, ಖಾರ ಪುಡಿ. ಆಮೇಲೆ ಒಣ ಮೆಣ್ಸಿನ್ಕಾಯಿ ಇತ್ತಂದ್ರೆ ಅದನ್ನೂ ನಾವು ಹಾಕ್ಕೊಂಡು ಬಿಸಿ ಮಾಡ್ಕೊಬೋದು. ನಾನು ಇದ್ದಿದ್ದಿಲ್ಲ, ಹಾಗಾಗಿ ಎರಡು ಮೆಣಸಿನ ಪುಡಿ ಆಮೇಲೆ ಧನಿಯಾ ಪುಡಿ ಎರಡು ಪುಡಿ ಹಾಕ್ಕೊತೀನಿ. ಆಮೇಲೆ ನೋಡಿರಿ, ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊತೀನಿ. ಇದೆಲ್ಲ ಬಿಸಿ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ನೋಡಿರಿ, ನಾ ಈಗ ಹೇಳಿದ ಸಾಮಾನಂತೂ ಎಲ್ಲರ ಮನೆಗೂ ಇದ್ದೇ ಇರ್ತಾವೆ. ನೀವು ಮಾಡಿ ನೋಡಿರಿ, ಇದು ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ರಸಂ ಪುಡಿ ಆಗುತ್ತೆ ನೋಡಿರಿ. ಆಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡಿನಿ. ನೋಡಿರಿ, ಸಣ್ಣಾಗಿ ಹಾಕೋಬೇಕಾಗತ್ತೆ ಈ ಥರ. ಈಗ ಹಾಕ್ಕೊಂಡು ಇದು ರೆಡಿ ಆಗೈತಿ. ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿವರೆಗೂ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.